ನಾ ಹರ್ಕೊಂಡು ತಿನ್ನೋ ರಣಹದ್ದ, ನನ್ನ ಮುಂದ ಬ್ಯಾಡಲೆ ನಿನ ಜಿದ್ದ. ಯಾವ ಹೋಗಿಲ್ಲ ನನಗೆದ್ದ, ಎಲ್ಲಿ ನೋಡಿದ್ರು ನನ್ನ ಸದ್ದ. ಈ ಜನಪದ ಅನ್ನೋದು ಟ್ರೆಂಡ್ ಐತಿ, ನನ್ನ ಹೆಸರ ಅದರಾಗ ಬ್ರ್ಯಾಂಡ್ ಐತಿ. ನಾ ಮೆರೆಯುದು ಇನ್ನ ಬಾಳೈತಿ, ನನ್ನ ನೋಡಿ ಉರಿ ಬ್ಯಾಡಲೆ ಕೋತಿ. ಎದ್ದ ಬಂದರ ಹೇ ಎದ್ದ ಬಂದರ ಗುದ್ದ ಸೇ. ನಾ ಹರ್ಕೊಂಡು ತಿನ್ನೋ ರಣಹದ್ದ, ನನ್ನ ಮುಂದ ಬ್ಯಾಡಲೆ ನಿನ ಜಿದ್ದ. ಯಾವ ಹೋಗಿಲ್ಲ ನನಗೆದ್ದ, ಎಲ್ಲಿ ನೋಡಿದ್ರು ನನ್ನ ಸದ್ದ. ಈ ಜನಪದ ಅನ್ನೋದು ಟ್ರೆಂಡ್ ಐತಿ, ನನ್ನ ಹೆಸರ ಅದರಾಗ ಬ್ರ್ಯಾಂಡ್ ಐತಿ. ನಾ ಮೆರೆಯುದು ಇನ್ನ ಬಾಳೈತಿ, ನನ್ನ ನೋಡಿ ಉರಿ ಬ್ಯಾಡಲೆ ಕೋತಿ. ಎದ್ದ ಬಂದರ ಹೇ ಎದ್ದ ಬಂದರ ಗುದ್ದ ಸೇ. ನಾ ಹರ್ಕೊಂಡು ತಿನ್ನೋ ರಣಹದ್ದ, ನನ್ನ ಮುಂದ ಬ್ಯಾಡಲೆ ನಿನ ಜಿದ್ದ. ಯಾವ ಹೋಗಿಲ್ಲ ನನಗೆದ್ದ, ಎಲ್ಲಿ ನೋಡಿದ್ರು ನನ್ನ ಸದ್ದ. ಈ ಜನಪದ ಅನ್ನೋದು ಟ್ರೆಂಡ್ ಐತಿ, ನನ್ನ ಹೆಸರ ಅದರಾಗ ಬ್ರ್ಯಾಂಡ್ ಐತಿ. ನಾ ಮೆರೆಯುದು ಇನ್ನ ಬಾಳೈತಿ, ನನ್ನ ನೋಡಿ ಉರಿ ಬ್ಯಾಡಲೆ ಕೋತಿ. ಎದ್ದ ಬಂದ.